Hi friends, welcome back to PV YouTube channel. ನೀವು ನೋಡ್ತಾ ಇದ್ದೀರಾ ಫಿಶ್ ಟ್ಯಾಂಕ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂದ್ಬಿಟ್ಟು. ತುಂಬ ಈಸಿಯಾಗಿ ಕ್ಲೀನ್ ಮಾಡೋ ಮೆಥಡ್ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂದರೆ, ನಾವು ಫಿಶ್ ಟ್ಯಾಂಕ್ನ ನೀರನ್ನೆಲ್ಲ ತಕ್ಕೊಂಡು ರಿಮೂವ್ ಮಾಡಿ ಫಿಶ್ ಟ್ಯಾಂಕ್ನ ಎತ್ತಿ ತೊಳೆಯೋಷ್ಟು ರಿಸ್ಕ್ ಇರಲ್ಲ. ಫಿಶ್ ಟ್ಯಾಂಕ್ ಎಲ್ಲಿರುತ್ತೋ ಅಲ್ಲಿ ಅದೇ ರೀತಿ ಎತ್ತುವುದೇ, ಫಿಶ್ ಟ್ಯಾಂಕ್ನ ಎತ್ತುದೇನೆ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ಕ್ರಬ್ಬರ್ ತಗೊಂಡು ಈ ರೀತಿ ನೀಟಾಗಿ ಉಜ್ಕೊಬೇಕು. ಸುತ್ತು ಗ್ಲಾಸೆಲ್ಲ ಏನು ಗಲೀಜಾಗಿರುತ್ತೆ, ಪಾಚಿ ಕಟ್ಟಿರೋದು ಅದೆಲ್ಲ ಹೋಗೋ ರೀತಿ ಉಜ್ಕೊಬೇಕು. ಮತ್ತು ಸುತ್ತಲೂ ನೀಟಾಗಿ ಈ ರೀತಿ ಉಜ್ಕೊಂಡ್ಮೇಲೆ ನಾನೇನಾದರೂ ಫಿಶ್ ಟ್ಯಾಂಕ್ನ ನೀರನ್ನೆಲ್ಲ ತೆಗೆದ್ಬಿಟ್ಟು ಹಾಕ್ಬೇಕಂದ್ರೆ 6 ತಿಂಗಳು ಮೇಲೆ ಆಗುತ್ತೆ. ಒಂದು 6 ತಿಂಗಳಿಗೆ ಅಷ್ಟು ದಿನಕ್ಕೆ ನಾನು ರಿಮೂವ್ ಮಾಡಿ ಹಾಕೋದು ನೀರನ್ನ. ಆ ನೀರನ್ನ ರಿಮೂವ್ ಮಾಡೋದಕ್ಕೆ ನಾನು ಪೈಪ್ನ ಯೂಸ್ ಮಾಡ್ಕೊತೀನಿ. ನೋಡ್ಬೋದು ನೀವು ಎಷ್ಟು ಗಲೀಜಾಗಿದೆ ನೀರು ಅಂದ್ಬಿಟ್ಟು. ಉಜ್ಜುತ್ತಾ ಉಜ್ಜುತ್ತಾ ಅದರಲ್ಲೆಲ್ಲ ಅದೆಲ್ಲ ಬಿಟ್ಕೊತಾ ಇದೆ. ಫಿಶ್ ಟ್ಯಾಂಕ್ನಲ್ಲಿ ನೀರು ತೆಗೆದು ಹಾಕಬೇಕು ಅನ್ನೋದಾದರೆ ನಾನು ನಲ್ಲಿಯಿಂದ ಒಂದು ಪೈಪ್ ಕಲೆಕ್ಷನ್ ತೊಗೊತೀನಿ. ನೀರನ್ನ ಅದರಲ್ಲೇ ಬಿಟ್ಕೊಳ್ಳೋದು ಮತ್ತು ಅದರಲ್ಲೇ ರಿಮೂವ್ ಮಾಡೋದು ಮಾಡಿಕೊಂಡು ಅಲ್ಲೇ ಫಿಶ್ ಟ್ಯಾಂಕ್ ಎಲ್ಲಿದೆಯಲ್ಲ ಅಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು. ನಾನು ಫಿಶ್ ಟ್ಯಾಂಕ್ನ ಮೇಲೆ ಎತ್ತೋಕ್ಕೆ ಹೋಗೋದಿಲ್ಲ. ಮತ್ತು ನೀರು ಈ ರೀತಿ ಎಲ್ಲ ಉಜ್ಜಿದ ಮೇಲೆ ಸ್ವಲ್ಪ ನೀರು ಕೂಡ ಕಮ್ಮಿ ಆಗಿತ್ತು ಫಿಶ್ ಟ್ಯಾಂಕಲ್ಲಿ. ಅದಕ್ಕೆ ನೀರನ್ನ ಆವಾಗವಾಗ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ ನಾನು, ನೀರು ಕಮ್ಮಿ ಆದಷ್ಟು. ಏನಪ್ಪ ಅಂದರೆ ಇದಕ್ಕೆ ನೀರೇನು ನಾವಷ್ಟು ಯಾವಾಗಲೂ ತೆಗೆದು ಕ್ಲೀನ್ ಮಾಡಲ್ವಲ್ಲ ಅದಕ್ಕೆ. ಮತ್ತು ಯಾವಾಗಲೂ ಫಿಶ್ ಟ್ಯಾಂಕ್ನ ನಾವು ನೀರು ತೆಗೆದು ಕ್ಲೀನ್ ಮಾಡ್ತೀವಿ ಅಂದರೆ ಫಿಶ್ಗೆ ಇನ್ಫೆಕ್ಷನ್ ಆಗೋದು ಆ ರೀತಿ ಎಲ್ಲ ಆಗುತ್ತೆ. ಅದ್ರ ಬದಲಿಗೆ ನಾವು ಈ ರೀತಿ ನೀರಿದ್ದಂಗೆ ಸ್ವಲ್ಪ ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ನೀಟಾಗಿರುತ್ತೆ. ನೋಡ್ಬೋದು ನೀವು. ಮತ್ತು ಇಲ್ಲಿ ಏನು ಆಕ್ಸಿಜನ್ ಪೈಪ್ ಇದೆಯಲ್ಲ ಅದರಲ್ಲೂ ಕೂಡ ತುಂಬ ಪಾಚಿ ಕಟ್ಕೊಂಡಿತ್ತು. ಮತ್ತು ವಾಟ್ರ್ ಫಿಲ್ಟ್ರ್ ಮಾಡೋದ್ರಲ್ಲೂ ಎಲ್ಲ ಆ ರೀತಿ ಕಟ್ಕೊಂಡಿರೋದ್ರಿಂದ ಯಾವ ರೀತಿ ಕ್ಲೀನ್ ಮಾಡ್ಬೋದು ನೋಡಿ, ಯಾವ ರೀತಿ ಅದರಲ್ಲಿ ಹಿಂಗೆ ಹಿಡಿದು ಹಿಡಿದು ಬಿಡೋದ್ರಿಂದ ಪಾಚಿ ಎಲ್ಲ ಕಿತ್ಕೊಂಬರ್ತಿದೆ ಅಂದ್ಬಿಟ್ಟು. ಅಷ್ಟು ಗಲೀಜಾಗಿತ್ತು, ತುಂಬ ಗಲೀಜಾಗಿತ್ತು. ಅದರಲ್ಲೆಲ್ಲ ಸ್ಕ್ರಬ್ಬರೆಲ್ಲ ಕ್ಲೀನ್ ಮಾಡಿ ನೋಡಿ ಎಷ್ಟು ಗಲೀಜು ಕಾಣಿಸ್ತಾ ಇದೆ ನಿಮಗೆ ಅದ್ರ ಹಿಂದೆಗಡೆ ಎಲ್ಲ. ಆ ರೀತಿ ಎಲ್ಲ ತಕ್ಕೊಂಡು ಮತ್ತು ಏನಿದೆ ಪೈಪು, ಫಿಲ್ಟ್ರ್ ಪೈಪಲ್ಲಿ ನೀರು ರಿಮೂವ್ ಎತ್ಕೊಳ್ತಾ ಇರುತ್ತಲ್ಲ ಮೇಲ್ಗಡೆ, ಅಲ್ಲೆಲ್ಲ ಸ್ವಲ್ಪ ಮರಳಿತ್ತು. ಮರಳು ಜಾಸ್ತಿ ಕೂತ್ಕೊಂಡ್ರೆ ಅದಕ್ಕೂ ಸ್ವಲ್ಪ ಜಾಸ್ತಿ ನೀರನ್ನ ಮೇಲೆತ್ತೋದಕ್ಕೆ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಮಿಷಿನ್ ಕೆಟ್ಟೋಗೋದು ಆ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಹತ್ತಿರಗಡೆ ಇರೋದನ್ನೆಲ್ಲ ಸ್ವಲ್ಪ ಸೈಡಿಗೆ ತೆಗೆದು ಮರಳನ್ನ ಮತ್ತು ಅದರಲ್ಲಿ ಈ ರೀತಿ ಹಿಡಿದು ಹಿಡಿದು ಬಿಟ್ಟೆ. ಅದರಲ್ಲಿ ಕಟ್ಕೊಂಡಿರೋದು ಕೂಡ ಕಿತ್ಕೊಂಡು ಈಚೆ ಬಂತು. ಅಷ್ಟು ಗಲೀಜಾಗಿತ್ತು ಪಾಚಿದು ಫುಡ್ದು ಎಲ್ಲ ಕಟ್ಕೊಂಡು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನೀವು. ಮತ್ತು ಅದನ್ನೆಲ್ಲ ನೀಟಾಗಿ ಮರಳು ತೆಗೆದು, ನಾನು ಈ ರೀತಿ ಮರಳು ತೆಗೆದುಬಿಟ್ರು ಮತ್ತು ಫಿಶ್ಗಳೆಲ್ಲ ಅದನ್ನೆಲ್ಲ ಫುಲ್ಲು ನೀಟಾಗಿ ಅಲ್ಡ್ಕೊಂಬಂದು ಬಿಡುತ್ತೆ ಒಂದು ಕಡೆಯಿಂದ. ಆಮೇಲೆ ಬಾಯಲ್ಲಿ ಎತ್ತಿ ಎತ್ತಿ ಹಾಕೋದು ಆ ರೀತಿ ಎಲ್ಲ ಮಾಡ್ಕೊಂಡು ಅಳ್ಕೊಳ್ಳುತ್ತೆ. ನಾವು ಎಷ್ಟೇ ಯಾವ ರೀತಿ ಇದು ಮಾಡಿಟ್ರು ಅದಕ್ಕೆ ಹೇಗೆ ಬೇಕು ಹಂಗೆ ಮಾಡ್ಕೊತಾ ಇರುತ್ತೆ. ಮಣ್ಣಲ್ಲಿ ಆಟ ಆಡೋದು ಜಾಸ್ತಿ ಮಣ್ಣಲ್ಲಾದರೆ.
ಈ ರೀತಿ ಆಟ ಆಡ್ತಾ ಇರುತ್ತೆ. ಮತ್ತು ನಾನು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಫಿಶ್ ಟ್ಯಾಂಕ್ದು ವಾಟರ್ಗೂ ಫಿಲ್ಟ್ರ್ ಪ್ಯಾಡ್ ಏನಿರುತ್ತಲ್ಲ, ನಾವು ಅದನ್ನು ಆಗ್ಲಾಗ್ಲ ರಿಮೂವ್ ಮಾಡೋದು ಬೇಕಾಗಲ್ಲ, ಬೇರೆ ತಂದಾಕೋದಕ್ಕೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ನೋಡಿ ಎಷ್ಟು ಗಲೀಜಿದೆ ಅಂದ್ಬಿಟ್ಟು, ತುಂಬ ಗಲೀಜಿದೆ. ಅದಕ್ಕೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಅವಾಗವಾಗ ಕ್ಲೀನ್ ಇರೋದನ್ನ ಮೇಲಕ್ಕೆ ಮಾಡ್ಕೊಂಡು ಮೇಲಕ್ಕೆ ಮಾಡ್ಕೊಂಡು ನಾವು ಎಲ್ಲ ಮಡ್ಚ್ ಮಾಡ್ಕೊತಾ ಬಂದರೆ ನೀರನ್ನ ಅದು ನೀಟಾಗಿ ಫಿಲ್ಟರ್ ಮಾಡಿ ಕಳಿಸುತ್ತೆ. ಇದಾದಮೇಲೆ ನೆಕ್ಸ್ಟ್ ಮತ್ತೆ ಫಿಲ್ ಮಾಡೋದಕ್ಕೆ ಹೋಗಲ್ಲ. ಅದನ್ನು ತಕ್ಕೊಂಡು ನನ್ನ ಫಿಶ್ ಟ್ಯಾಂಕಿಂದು ಪ್ಯಾಡನ್ನ ಗಿಡಗಳಿಗೆ ನೀರನ್ನ ಹಾಕಿ ಹಾಕಿ ನೀರನ್ನ ಹಾಕ್ಕೊಳಕ್ಕೆ ಮಾಡ್ಕೊತೀನಿ. ಸ್ವಲ್ಪ ಗೊಬ್ಬರದ ರೀತಿ ಇರುತ್ತೆ ಅಂದ್ಬಿಟ್ಟು. ನೋಡಿ ಈಗ ಎಷ್ಟು ಚೆನ್ನಾಗಿ ನೀರೆಲ್ಲ ಫಿಲ್ಟರ್ ಆಗಿದೆ ಅಂದ್ಬಿಟ್ಟು ಇಷ್ಟು ನೀಟಾಗಿ ಆಗಿದೆ. ನೀವು ಕೂಡ ನಿಮ್ಮ ಮನೇಲಿ ಫಿಶ್ ಟ್ಯಾಂಕ್ ಇತ್ತಂದರೆ ಇಷ್ಟು ಈಸಿಯಾಗಿ ಸಿಂಪಲಾಗಿ ಇದು ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡಿ. ತುಂಬ ಈಸಿ ಮೆಥಡು ಕೂಡ, ಯಾರಿಗೂ ಅಷ್ಟು ರಿಸ್ಕ್ ಇರಲ್ಲ. ಫಿಶ್ ಟ್ಯಾಂಕ್ನ ಎತ್ತಿ ವಾಶ್ ಮಾಡಿಡೋದು ಅಂದರೆ ಅದು ಒಡೆದೋದ್ರೂ ಹೋಗ್ಬೋದು. ಸ್ವಲ್ಪ ಫೈಬರ್ದು ನಮ್ಮದು ಗ್ಲಾಸಿಂದಾದ್ರೂ ತುಂಬ ರಿಸ್ಕು. ಯಾವುದೇ ಆದ್ರೂ ಎತ್ತಿ ವಾಶ್ ಮಾಡಬೇಕಂದ್ರೆ ತುಂಬ ರಿಸ್ಕ್ ಆಗುತ್ತೆ. ಅದಕ್ಕೆ ನಾವು ಈ ರೀತಿ ವಾಶ್ ಮಾಡ್ಕೊಳ್ಳೋದನ್ನ ಆದಷ್ಟು ಟ್ರೈ ಮಾಡ್ತಾ ಇರಬೇಕು. ಮತ್ತು ನೋಡಿ ಫಿಶ್ ನೀರು ಕ್ಲೀನ್ ಆದಮೇಲೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫಿಶ್ಗಳು ಅಂದ್ಬಿಟ್ಟು. ಅಂದರೆ ತುಂಬ ಗೋಲ್ಡ್ ಫಿಶ್ಗಳಿದ್ದಾವೆ, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಫಿಶ್ನ ತಂದುಬಿಡಬೇಕು. ಇದರಲ್ಲಿ ಕಲರ್ ಕಲರ್ ಇದ್ದಿದ್ದು ಆಲ್ಮೋಸ್ಟ್ ನನ್ನ ಫಿಶ್ಗಳೆಲ್ಲ ವೈಟ್ ಆ್ಯಂಡ್ ಗೋಲ್ಡ್ ಇದೆಯಲ್ಲ, ಆ ರೀತಿ ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಇತ್ತು ಜಾಸ್ತಿ. ಅವೆಲ್ಲ ಕಲರ್ ಹೋಗಿ ಈಗ ಆಲ್ಮೋಸ್ಟ್ ಫುಲ್ ಗೋಲ್ಡ್ ಕಲರ್ ಆ ರೀತಿ ಆಗಿಬಿಟ್ಟಿದ್ದಾವೆ. ಮತ್ತು ಇದಕ್ಕೆ ಅಂದ್ಬಿಟ್ಟು ಒಂದೆರಡು ಬ್ಲ್ಯಾಕ್ ಫಿಶ್ನ ತಂದು ಬಿಡಬೇಕು. ನೋಡಿ ಫಿಲ್ಟ್ರು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಆಕ್ಸಿಜನ್ ಎಲ್ಲ ಅಂದ್ಬಿಟ್ಟು. ಅಷ್ಟು ನೀಟಾಗಿ ಇನ್ನು ಫುಲ್ಲು ನೀಟಾಗುತ್ತೆ, ನೀವು ಫುಲ್ಲು ಕ್ಲಿಯರ್ ಆಗುತ್ತೆ. ವಾಟ್ರಲ್ಲಿ ಏನೇನು ಗಲೀಜಿದೆಯಲ್ಲ ಅದೆಲ್ಲ ಕ್ಲಿಯರಾಗಿ ಚೆನ್ನಾಗಿ ಫಿಶ್ ಟ್ಯಾಂಕ್ ರೆಡಿ ಆಗುತ್ತೆ. ನೀರುಗಳಿಗೂ ಮೀನುಗಳಿಗೂ ಕೂಡ ಯಾವುದೇ ರೀತಿ ಇರಲ್ಲ. ಮತ್ತು ನೀವು ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ತಾ ಇರ್ತೀನಿ ಅಂದ್ಬಿಟ್ಟು ವಿಡಿಯೋ ನೋಡಿದ್ರೆಲ್ಲ ತುಂಬ thanks. ಬಾಯ್.